ಮನೆಯಿಂದ ಹೊರಟ್ವಿ ಹಾಸ್ಪಿಟಲಿಗೆ ಅಂತೇಳಿ ಹೋಗ್ತಾ ಇದ್ದೀವಿ ಚೆಕಪ್ಪಿಗೆ. ಇವತ್ತು ಏನೇನು ಚೆಕಪ್ ಮಾಡ್ತಾರೆ, ಏನು ಎಂತು ಅದನ್ನೆಲ್ಲ ಸಾಧ್ಯ ಆದರೆ ಅಲ್ಲಿ ವಿಡಿಯೋ ಮಾಡೋದಕ್ಕೆ ಅವಕಾಶ ಕೊಟ್ಟರು ಅಂದರೆ ಖಂಡಿತ ವಿಡಿಯೋ ಮಾಡಿ ನಿಮಗೆ ಹೇಳ್ತೀನಿ. ಮುಖ್ಯವಾಗಿ ಕಣ್ಣೇ ಇಂಪಾರ್ಟೆಂಟು, ಏನೊಂದಕ್ಕೂ ನಾವು ಕೆಲಸ ಮಾಡಬೇಕು ಅಂತ ಅಂದರೆ. ಹಾಗಾಗಿ ಅದನ್ನು ಹೇಗೆ ಕಾಪಾಡ್ಕೋಬೇಕು, ಹೇಗೆ ನೋಡ್ಕೋಬೇಕು, ಯಾವ ಕಾರಣದಿಂದ ಕಣ್ಗಳು ಪ್ರಾಬ್ಲಮ್ ಬರುತ್ತೆ ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ನಾನು ನಿಮಗೆ ಹಾಸ್ಪಿಟ್ಲಿಗೆ ಹೋದ್ಮೇಲೆ ಸಾಧ್ಯ ಆದರೆ ವಿಡಿಯೋ ಮಾಡಿ ನಿಮಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ.
ನಾವೀಗ ಹಾಸ್ಪಿಟಲ್ಗೆ ರೀಚ್ ಆಗಿ ಅಪಾಯಿಂಟ್ಮೆಂಟ್ ತೊಗೊಂಡು ವೆಯ್ಟ್ ಮಾಡ್ತಾ ಇದ್ವಿ. ನಾನು ಈ ಹಾಸ್ಪಿಟಲ್ಗೆ ಬರೋದಕ್ಕೂ ಮುಂಚೆನೇ ನಾನು ಬೇರೆ ಕಡೆ ಒಂದು ಎರಡು ಮೂರು ಕಡೆ ತೋರಿಸಿದ್ದೆ. ನನಗೆಲ್ಲೂ ಕೂಡ ಅಷ್ಟೊಂದು ಇಷ್ಟ ಆಗಲಿಲ್ಲ, ನನ್ನಲ್ಲಿ ಅಷ್ಟು ಪಾಸಿಟಿವ್ ಎನರ್ಜಿ ಬರಲಿಲ್ಲ, ಯಾಕೋ ಒಂಥರ ಅನ್ಸೋದಕ್ಕೆ ಶುರುವಾಗ್ತಾಯಿತ್ತು. ಹಸ್ಬೆಂಡ್ ಕೂಡ ಕೇಳ್ತಾಯಿದ್ರು, ಏನಮ್ಮ ಎಲ್ಲಿ ಎಷ್ಟು ಹಾಸ್ಪಿಟಲ್ಗೆ ಹೋದ್ರೂ ಯಾವುದೂ ನೀನು ಇಷ್ಟಪಡ್ತಾ ಇಲ್ಲ, ಈ ರೀತಿ ಆದರೆ ಹೆಂಗೆ, ನೀನು ಆರೋಗ್ಯದ ಕಡೆ ಹೇಗೆ, ಕಣ್ಣು ಏನು ಮಾಡೋದು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ನಾನು ಫೈನಲ್ ಆಗಿ ನೋಡೋಣ ಈ ಹಾಸ್ಪಿಟಲ್ಗೆ ನನ್ನ ಹಸ್ಬೆಂಡ್ ಫ್ರೆಂಡ್ ಒಬ್ಬರು ರೆಕಮೆಂಡ್ ಮಾಡಿದರು. ಡಾಕ್ಟರ್ ಅಗರ್ವಾಲ್ ಅಂತೇಳಿ ಒಂದು ಹಾಸ್ಪಿಟಲ್ ಇದೆ, ಅಲ್ಲಿಗೆ ಹೋಗಿ ನೋಡಿ ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಬಿಟ್ಟು ಹೇಳಿದರು. ಒಳ್ಳೆ ಹಾಸ್ಪಿಟಲ್ ಅಂತ ಕೂಡ ಅವರು ಕೂಡ ರೆಕಮೆಂಡ್ ಮಾಡಿದರು. ಸರಿ ಆಯಿತು ಅಂತೇಳಿ ಬಂದು ವೆಯ್ಟ್ ಮಾಡಿದ್ವಿ. ಇವಾಗ ನಾನು ನಿಮಗೆ ಏನು ಒಂದನೇ ನಂಬರ್ ತೋರಿಸ್ತಾ ಇದ್ದೀನಿ. ನಾವು ಇಲ್ಲಿಗೆ ಬಂದು ಅಪಾಯಿಂಟ್ಮೆಂಟ್ ತೊಗೊಂಡ್ಮೇಲೆ ಒಂದನೇ ನಂಬರು ಎರಡನೇ ನಂಬರಲ್ಲಿ ಎಲ್ಲ ಥರದ್ದು ಚೆಕಪ್ಗಳನ್ನ ಮಾಡ್ತಾರೆ. ಯಾರೇ ಬಂದ್ರೂ, ಅಂದರೆ ನನಗೆ ಅಂತ ಅಲ್ಲ, ಯಾರೇ ಬಂದ್ರೂ ಕಣ್ಣಿನ ಪ್ರಾಬ್ಲಮ್ ಬಂದು ಅಲ್ಲಿ ತೋರ್ಸೋದಕ್ಕೆ ಅಂತ ಬಂದಾಗ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ಪು ಎಲ್ಲ ಥರನೂ ಚೆಕಪ್ಪನ್ನು ಮಾಡ್ತಾರೆ. ಅದೇ ರೀತಿಯಾಗಿ ನನಗೂ ಕೂಡ ಅಲ್ಲಿ ಎಲ್ಲ ರೀತಿಯಿಂದನೂ ಸ್ಟೆಪ್ ಬೈ ಸ್ಟೆಪ್ಪು ಚೆಕಪ್ಪನ್ನು ಮಾಡಿದರು. ನಾವು ಹತ್ರ ಹಳೆ ಕನ್ನಡಕ ಇದ್ರೂ ಕೂಡ ಅದನ್ನು ಕೂಡ ಸ್ಕ್ಯಾನ್ ಮಾಡಿ ಪ್ರತಿಯೊಂದನ್ನು ಚೆಕ್ ಮಾಡ್ತಾರೆ. ಮತ್ತು ಈ ಹಾಸ್ಪಿಟಲಲ್ಲಿ ಇಲ್ಲಿ ಏನು ಅವರ ಹೆಸರಿದೆ, ಇಷ್ಟು ಜನ ಡಾಕ್ಟರು ಅವೈಲಬಲ್ ಇದ್ದಾರೆ. ನಾನು ಈಗ ಇಲ್ಲಿ ಸ್ಕ್ರೀನ್ ಮೇಲೆ ಏನು ತೋರಿಸ್ತಾ ಇದ್ದೀನಿ, ಅಲ್ಲಿ ಹಾಸ್ಪಿಟಲಲ್ಲಿ ಇಷ್ಟು ಡಾಕ್ಟರ್ ಕೂಡ ಅಲ್ಲಿ ನಿಮಗೆ ಸಿಗ್ತಾರೆ. ನನಗೆ ಮೊದಲ ದಿನವೇ ಎಲ್ಲ ರೀತಿಯ ಚೆಕಪ್ಪನ್ನು ಮಾಡಿದರು. ಎಲ್ಲ ರೀತಿಯ ಚೆಕಪ್ಪನ್ನು ಮಾಡಿ ಆಲ್ರೆಡಿ ಇವರಿಗೆ ಕಣ್ಣು ನೈಂಟಿ ಪರ್ಸೆಂಟಷ್ಟು ಕಾಣಿಸ್ತಾ ಇಲ್ಲ, ಅಷ್ಟು ಬ್ಲರ್ ಆಗಿದೆ. ಇಮಿಡಿಯೇಟು ಆಪ್ರೇಷನ್ನು ಮಾಡಲೇಬೇಕಂತ ಇಲ್ಲಿ ನನಗೆ ಹೇಳಿದರು. ಮತ್ತು ಅದ್ರ ಜೊತೆಗೆ ನನಗೆ ಹಿಂದೆ ಯಾವಾಗಲೂ ಕಣ್ಣಿಗೆ ಏಟ್ ಬಿದ್ದಿತ್ತು, ಅಲ್ಲಿ ಒಂದು ಲೇಯರ್ ಇರುತ್ತಂತೆ, ಆ ಲೇಯರ್ ಕೂಡ ಅದು ತುಂಬ ಹಾರಾಡೋದು, ಅಂದರೆ ಬಟ್ಟೆ ರೀತಿನಲ್ಲಿ ಹಾರಾಡ್ತಾ ಇದೆ. ಆಪ್ರೇಷನ್ನು ಒಂದೇ ಸಲಗೆ ಸಕ್ಸಸ್ ಆಗೋದು ಡೌಟ್ ಇದೆ, ನೋಡೋಣ ಎರಡು ಸಲ ಮಾಡಬೇಕಾಗಿ ಬರ್ಬೋದು ಅಂತ ಹೇಳಿದರು. ನಾವು ಅನ್ಕೊತೀವಿ ಎಷ್ಟೋ ಸಲ ಕಣ್ಣು ಆಫ್ಟರ್ ಆಲ್ ಕಣ್ಣು ಏನು, ಕಣ್ಣಿಗೆ ಕಾಡಿಗೆ ಹಚ್ಚಿದ್ರೆ ಆಯಿತು, ಅದಕ್ಕೊಂದು ಮೇಕಪ್ ಮಾಡಿಕೊಂಡ್ರೆ ಆಯಿತು ಅಂತ ನಾವು ತಿಳ್ಕೊಂಡಿರ್ತೀವಿ. ಖಂಡಿತ ಅಷ್ಟಾದ್ರ ಅಷ್ಟಾದರೆ ಸಾಕಾಗಲ್ಲ. ನಮ್ಮ ಒಳಗಡೆ ಕಣ್ಣಿನ ಒಳಗಡೆ ಏನೇನು ಪ್ರಾಬ್ಲಮ್ಸ್ಗಳಿದೆ ಅನ್ನೋದನ್ನು ಅವಾಗವಾಗ ಚೆಕ್ ಮಾಡಿಸ್ತಾ ಇರಬೇಕಾಗಿತ್ತು. ನಾನು ಒಂದು ಸಣ್ಣ ಮಿಸ್ಟೇಕಿಂದ ಇಷ್ಟೆಲ್ಲ ಪ್ರಾಬ್ಲಮ್ ಆಯಿತು. ಹಾಗೆಯೇ ಏಟ್ ಬಿದ್ದಿದ್ರಿಂದನೇ ಅಂತ ಅಲ್ಲ, ವಯಸ್ಸಾಗ್ತಾ ಕೂಡ ಕ್ಯಾಟ್ರಾಕ್ಟ್ ಪ್ರಾಬ್ಲಮ್ ಬರುತ್ತೆ, ಅಂದರೆ ಪೊರೆ ಬರೋದಕ್ಕೆ ಶುರುವಾಗುತ್ತೆ ಅಂತಲೂ ಕೂಡ ಹೇಳ್ತಾರೆ.
ಹಾಗೆ ಅತಿಯಾದ ಮೊಬೈಲು ಹಾಗೆ ಸಿಸ್ಟಮಲ್ಲಿ ಕೆಲಸ ಮಾಡೋರಿಗೂ ಕೂಡ ಈ ಕಣ್ಣಿನ ಪ್ರಾಬ್ಲಮ್ಗಳು ಬೇಗನೆ ಬರುತ್ತೆ ಅಂತಲೂ ಕೂಡ ಹೇಳ್ತಾರೆ. ಇದು ಕೂಡ ನನಗೆ ಹಾಗೇ ಆಗಿದ್ದು. ಹಿಂದೆ ಏಟ್ ಬಿದ್ದಿದ್ದರ ಜೊತೆಗೆ ನಾನು ತುಂಬ ಮೊಬೈಲು ಲೈವು ಅದು ಇದು ಅಂದ್ಕೊಂಡು ಇದು ಮಾಡ್ತಾ ಇದ್ರಿಂದ ಅದು ಆದಷ್ಟು ಬೇಗ ನನಗೆ ಈ ಪ್ರಾಬ್ಲಮ್ಮು ಕಾಣಿಸ್ಕೊಂತು ನನಗೆ. ಆದಷ್ಟು ಕಣ್ಣಿನ ಬಗ್ಗೆ ಕಾಳಜಿನ ವಹಿಸಬೇಕು. ನಾವು ಕಣ್ಣಿದ್ರೇ ಏನೊಂದು ಕೆಲಸ ಮಾಡ್ಕೊಳ್ಳೋದಕ್ಕೂ ಕೂಡ ಈಸಿ ಆಗುತ್ತೆ. ನಮ್ಮ ಸ್ವತಂತ್ರವಾಗಿ ಎದ್ದು ಓಡಾಡೋದಕ್ಕಾಗಿರ್ಬೋದು, ಪ್ರತಿಯೊಂದು ಕೂಡ ಆಗುತ್ತೆ. ನನಗೆ ಇಲ್ಲಿ ಹಾಸ್ಪಿಟಲ್ಗೆ ಹೋಗ್ತಿದ್ದಾಗೇ ಎಲ್ಲ ರೀತಿಯ ಚೆಕಪ್ ಆಗಿ ಪ್ರತಿಯೊಂದೂ ನನ್ನಲ್ಲಿ ಏನು ಪ್ರಾಬ್ಲಮ್ ಇದೆ ಅನ್ನೋದನ್ನು ಕರೆಕ್ಟಾಗಿ ರೆಕಗ್ನೈಸ್ ಮಾಡಿ ನನಗೆ ಏನಾಗಿದೆ ಅನ್ನೋದನ್ನು ತಿಳಿಸಿದರು. ಅದಾದಮೇಲೆ ನನಗೂ ಕೂಡ ಓಕೆ, ಹೌದು ಈ ರೀತಿ ಆಗಿರ್ಬೋದು, ನನಗೆ ಹಿಂದೆ ಒಂದು ಸಲ ಆಗಿದ್ದಂತೂ ನಿಜ, ನನಗೇನು ಆಗಲಿಲ್ವಲ್ಲ ಅಂತ ನಾನು ನೆಗ್ಲೆಕ್ಟ್ ಮಾಡ್ಕೊಂಡಿದ್ದೆ, ಹಾಗಾಗಿ ಸುಮ್ಮನೆ ಆಗಿಬಿಟ್ಟಿದ್ದೆ. ಈ ಚೆಕಪ್ ಎಲ್ಲ ಮುಗಿದ್ಮೇಲೆ ನನಗೆ ಒಂದು ಡೇಟನ್ನು ಕೊಟ್ಟರು. ಆ ಡೇಟಿಗೆ ನಾನು ಆಪ್ರೇಷನ್ಗೆ ಹೋದ್ವಿ. ಆರಾಮ್ಸೆ ನೀವು ತಿಂಡಿ ತಿನ್ಕೊಂಡು ತಲೆಗೆ ಸ್ನಾನ ಮಾಡ್ಕೊಂಡು ಬನ್ನಿ, ಯಾಕೆ ಅಂದರೆ ತಲೆಗೆ ಇನ್ನು ಒನ್ ಮಂತ್ವರೆಗೂ ಸ್ನಾನ ಮಾಡೋ ಆಗಿರಲ್ಲ, ಆ ಕಾರಣಕ್ಕೋಸ್ಕರ ತಲೆಗೆ ಸ್ನಾನ ಮಾಡಿಕೊಂಡು ಬನ್ನಿ ಅಂತ ಅಂದ್ಬಿಟ್ಟು ಹೇಳಿದರು. ಹಾಗೆ ಟಿಫನ್ನು ಎಲ್ಲ ಮಾಡ್ಕೊಂಡು ಬನ್ನಿ ಅಂದಿದ್ರು. ನೀವೇನು ಬೇಕಾದ್ರೂ ಊಟದ ತಿಂಡಿನಲ್ಲಿ ಪಥ್ಯ ಇರಲ್ಲ, ಊಟ ಮಾಡ್ಕೊಂಡು ಬನ್ನಿ ಅಂದಿದ್ರು. ಯಾವ ಕಣ್ಣಿಗೆ ಆಪ್ರೇಷನ್ ಮಾಡ್ತಾರೆ ಆ ಕಣ್ಣಿಗೆ ಈ ರೀತಿಯಾಗಿ ಒಂದು ಬ್ಯಾಂಡೇಜನ್ನು ಹಾಕಿರ್ತಾರೆ ನೋಡಿ. ಇವ್ರ ಹೆಸರು ಡಾಕ್ಟರ್ ಕವಿತಾ ವಾಡಿ ಅಂತೇಳಿ. ಈ ಮ್ಯಾಮೇನೆ ನನಗೆ ಕಣ್ಣಿನ ಆಪ್ರೇಷನ್ನ ಮಾಡಿದ್ದು. ತುಂಬ ಚೆನ್ನಾಗಿ ಆಪ್ರೇಷನನ್ನು ಮಾಡಿದರು. ಮತ್ತು ಮಾಡುವಾಗಲೂ ಕೂಡ ಅನಸ್ತೇಷಿಯಾ ಕೊಟ್ಟಿರಲ್ಲ ಕಣ್ಣು ಆಪ್ರೇಷನ್ ಮಾಡಬೇಕಾದ್ರೆ. ಪ್ರತಿ ಹಂತದಲ್ಲೂ ಏನಾದರೂ ನೋವಾದರೆ ಹೇಳಿ ಹೇಮಲತಾ ಅಂತ ಅಂದ್ಬಿಟ್ಟು ಹೇಳ್ಕೊಂಡು ಆರಾಮಾಗಿದ್ದೀರಾ, ನೋವಾಗ್ತಾ ಇದೆಯಾ ಏನು ಅಂತ ಪದೇ ಪದೇ ಕೇಳ್ತಾನೇ ಇದ್ದರು. ನಿಮಗೆ ಏನಾದರೂ ನೋವಾಗ್ತಾ ಇತ್ತು ಅಂದರೆ ನನಗೆ ಹೇಳಿ, ಕೈಯಲ್ಲಿ ಕೈ ಕಿತ್ತಾಕೋದು ಆ ರೀತಿ ಎಲ್ಲ ಮಾಡೋದಕ್ಕೆ ಹೋಗಬೇಡಿ, ಕಣ್ಣನ್ನು ಹೊರಳಾಡ್ಸೋದು, ತಲೆ ಹೊರಳಾಡ್ಸೋದು ಈ ರೀತಿ ಎಲ್ಲ ಮಾಡಬೇಡಿ ಅಂತ ಪ್ರತಿಯೊಂದು ಹಂತದಲ್ಲೂ ಹೇಳ್ತಾ ಹೋಗ್ತಾಯಿದ್ರು. ಮತ್ತು ಇವರು ಕೃಷ್ಣನಗರದ ಸರ್ ಅಂತೇಳಿ, ಡಾಕ್ಟರ್ ಕೃಷ್ಣನಗರದ ಸರ್ ಅಂತೇಳಿ, ಇವರು ಕೂಡ ನಾನು ಹೋದಾಗ ಚೆಕಪ್ಪನ್ನು ಮಾಡ್ತಾಯಿದ್ರು. ಈ ಸರ್ ಕೂಡ ಅಷ್ಟೇ, ಒಂದು ಯಾವುದೇ ಥರದ ಪೇಷಂಟ್ ಅನ್ನೋ ರೀತಿಯಲ್ಲಿ ಈ ಹಾಸ್ಪಿಟಲ್ಗೆ ಹೋದರೆ ಫೀಲಿಂಗ್ಸ್ ಬರಲ್ಲ. ಪ್ರತಿಯೊಬ್ಬರೂ ಕೂಡ ಡಾಕ್ಟರ್ಸ್ ಇರ್ಬೋದು, ಅಲ್ಲಿ ಸ್ಟಾಫ್ ನರ್ಸ್ಗಳಿರ್ಬೋದು, ಇವರು ಸವಿತಾ ಮ್ಯಾಮ್ ಅಂತೇಳಿ ಪ್ರತಿಯೊಬ್ಬರು ಆಪ್ರೇಷನ್ ಆಗಿರೋ ಎಲ್ಲ ಪೇಷಂಟ್ಗಳನ್ನು ನ ಪೇಷಂಟ್ಗಳಿಗೂ ಯಾವ ರೀತಿಯಾಗಿ ನಾವು ನಡ್ಕೋಬೇಕು, ಹೇಗಿರಬೇಕು ಅನ್ನೋದನ್ನ ಇವಾಗ ನನ್ಗೆ ಹೇಳಿದ್ದೆ ಅಂತೇಳಿ ಸುಮ್ಮನೆ ಆಗಲ್ಲ, ಪಕ್ಕದಲ್ಲಿರೋರು ಕೇಳಿಸ್ಕೋತಾರೆ ಅಂತ ಸುಮ್ಮನೆ ಆಗಲ್ಲ. ಸವಿತಾ ಮ್ಯಾಮ್ ಅಂತೂ ಪ್ರತಿಯೊಬ್ಬರಿಗೂ ನನ್ಗೆ ಹೇಳಿ ಏನು ಹೇಳಿರ್ತಾರೆ ಅದನ್ನೇ ಪದೇ ಪದೇ ರಿಪೀಟ್ ಮಾಡಿ ಎಲ್ರಿಗೂ ಹೇಳ್ತಾ ಇದ್ರು. ಸ್ವಲ್ಪನೂ ಒಂದು ಚೂರು ಕೂಡ ಬೇಜಾರು ಮಾಡ್ಕೊಳ್ಳಿಲ್ಲ. ಅದನ್ನೆಲ್ಲ ನೋಡ್ತಿದ್ದಾಗ ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ. ಎಷ್ಟು ಪೇಷನ್ಸ್ ಇದೆ ನಿಜವಾಗ್ಲೂ ಡಾಕ್ಟರ್ಸ್ಗಳಿಗೆ ಮತ್ತು ನರ್ಸ್ಗಳಿಗೆ ತುಂಬಾ ಪೇಷನ್ಸ್ ಇರಬೇಕು ಅನ್ಸುತ್ತೆ. ಅದನ್ನು ನಾನು ಇಲ್ಲಿ ನೋಡ್ಬಿಟ್ಟೆ. ಭಾಳ ಅಂದರೆ ಭಾಳನೇ ಖುಷಿ ಆಗ್ಬಿಡ್ತು ನನಗಂತೂ. ಇವರು ಆಪ್ರೇಷನ್ ಮಾಡಬೇಕಾದ್ರೆ ಇವಾಗ ಏನು ನೀವು ನೋಡ್ತಾ ಇದ್ದೀರಾ, ಇವಾಗ ಇವರು ಆಪ್ರೇಷನ್ ಮಾಡಬೇಕಾದ್ರೆ ನಮಗೆ ಗ್ಲೌಸನ್ನು ಹಾಕಿ, ಅಂದರೆ ತಲೆಗೆ ಕ್ಯಾಪನ್ನು ಹಾಕಿ, ಕಾಲಿಗೆ ಸಾಕ್ಸನ್ನು ಹಾಕಿ ಕರ್ಕೊಂಡು ಹೋಗ್ತಾರೆ. ಅವರು ಕೂಡ ಮ್ಯಾಮ್ ಕಾಲು ಮುಟ್ಬೇಡಿ, ನಾನು ಹಾಕ್ಕೊತೀನಿ ಪರವಾಗಿಲ್ಲ ಅಂದ್ರೂ, ಇಲ್ಲ ಇದು ಸೇವೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು.
ಹಾಗೆ ಇದು ನಮ್ಮ ಕರ್ತವ್ಯ ಕೂಡ. ಏನೂ ಆಗಲ್ಲ, ಏನೂ ಅನ್ಕೋಬೇಡಿ ಮ್ಯಾಮ್, ಬನ್ನಿ ಧೈರ್ಯವಾಗಿರಿ ಅಂತ ಅಂದ್ಬಿಟ್ಟು ಹೇಳಿ ಒಳಗಡೆ ಕರ್ಕೊಂಡು ಹೋದರು. ಇವರ ಹೆಸರು ಮಹೇಶ್ ಅಂತೇಳಿ. ಆದರೆ ನಾನು ಇವರಿಗೆ ಗಿಲ್ಲಿ ನಟ ಅಂತ ಇಟ್ಟಿದ್ದೀನಿ. ಯಾಕೆ ಅಂದರೆ ಅಷ್ಟು ನಗಿಸ್ತಾರೆ, ಅಷ್ಟು ತಮಾಷೆನ ಮಾಡ್ತಾರೆ. ನನಗೆ ಪಲ್ಸ್ ರೇಟನ್ನು ಚೆಕ್ ಮಾಡ್ತಾಯಿದ್ರು. ಚೆಕ್ ಮಾಡಿ ಇವ್ರು ಹೇಳ್ತಾಯಿದ್ರು, ನಿಮಗೆ ಪಲ್ಸ್ ಸಿಗ್ತಾ ಇಲ್ವಲ್ಲ, ಇದ್ದೀರಾ ಇಲ್ವಾ ಅಂತೇಳಿ ಫುಲ್ ತಮಾಷೆ ಮಾಡಿ, ಮತ್ತು ಆಪ್ರೇಷನ್ಗೆ ಹೋದಾಗ ಹೈ ಡ್ರಾಪ್ಸನ್ನು ಹಾಕಿ ಎಲ್ರಿಗೂ ತಮಾಷೆ ಮಾಡ್ತಾಯಿದ್ರು. ಎಲ್ರನ್ನೂ ಖುಷಿ ಖುಷಿಯಿಂದ ನೋಡ್ಕೊತಾ ಇದ್ರು. ಯಾವುದೇ ಥರದ ಯೋಚನೆ ಮಾಡಬೇಡಿ ಅಂತ ಹೇಳಿ ಎಲ್ರನ್ನೂ ತಮಾಷೆಯಾಗಿ ಮಾತಾಡ್ತಾಯಿದ್ರು. ಕಾರಣ ಇಷ್ಟೇ, ಯಾಕೆಂದರೆ ಅನಸ್ತೇಷ್ಯ ಕೊಡಲ್ಲ, ಹಾಗೆ ಆಪ್ರೇಷನ್ ಮಾಡೋದ್ರಿಂದ ಗಾಬರಿ ಆಗ್ತಾರೆ ಅಂತೇಳಿ ಎಲ್ರಿಗೂ ಚಿಯರ್ ಅಪ್ ಮಾಡ್ತಾಯಿದ್ರು. ನೋಡಿ, ಓ ಟಿ ರೂಮಲ್ಲಿ ಇಲ್ಲೇ ಆಪ್ರೇಷನ್ ಆಗಿದ್ದು. ಇವ್ರ ಜೊತೆನಲ್ಲಿರೋರು ಅವರು ಕೂಡ ಓ ಟಿ ರೂಮಲ್ಲಿರ್ತಾರೆ. ಬಟ್ ಅವ್ರ ಹೆಸರು ಕೂಡ ನನಗೆ ತಿಳ್ಕೊಂಡಿಲ್ಲ, ಸಾರಿ. ಬಟ್ ಅಲ್ಲಿ ಯಾವುದೇ ಥರದನ್ನ ವಿಡಿಯೋ ಮಾಡೋದಕ್ಕೆ ಅವಕಾಶ ಇರಲಿಲ್ಲ. ಅವರು ಹೇಳಿದರು, ನಿಮಗೋಸ್ಕರ ನಾವು ಮೇಲಿನ ಆಫೀಸರ್ ಹತ್ರ ನಾವು ಪರ್ಮಿಷನ್ ತೊಗೋತೀವಿ, ಪರ್ಮಿಷನ್ ತೊಗೊಂಡು ನೆಕ್ಸ್ಟು ನಿಮಗೆ ಹೇಳ್ತೀವಿ, ಆವಾಗ ಮಾಡಿವ್ರಂತೇಳಿ. ಇದು ನನ್ನ ಖುಷಿಗೋಸ್ಕರ, ಅಲ್ಲೆಲ್ಲರೂ ಇಷ್ಟು ಚೆನ್ನಾಗಿ ನಮ್ಮನ್ನು ನೋಡಿಕೊಂಡ್ರು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಇವರು ಪಂಕಜ ಮ್ಯಾಮ್ ಅಂತೇಳಿ, ಅವತ್ತು ನಾನು ಅವ್ರದ್ದು ಫೋಟೋ ಮಿಸ್ ಮಾಡ್ಕೊಂಡಿದ್ದೆ. ಇನ್ನೊಂದು ಸಲ ಚೆಕಪ್ಪಿಗೆ ಅಂತ ಹೋದಾಗ ಪಂಕಜ ಮ್ಯಾಮ್ದು ಕೂಡ ಫೋಟೋ ತೆಕ್ಕೊಂಡೆ. ಕೌನ್ಸಿಲಿಂಗು, ಹಾಗೆ ನಿಮ್ಮ ಇನ್ಶೂರೆನ್ಸ್ ಇರ್ಬೋದು, ಬಿಲ್ ಬಗ್ಗೆ ಇರ್ಬೋದು, ಪ್ರತಿಯೊಂದ್ರ ಬಗ್ಗೆನೂ ಇನ್ಫಾರ್ಮೇಷನ್ನ ಪಂಕಜ ಮ್ಯಾಮು ಹಾಗೆ ಇನ್ನೊಬ್ಬರು ಮ್ಯಾಮ್ ಇದ್ದಾರೆ, ಶೀಲಾ ಮ್ಯಾಮ್ ಅಂತೇಳಿ, ಇವರಿಬ್ಬರು ಕೂಡ ಇನ್ಫಾರ್ಮೇಷನ್ನ ಕೊಡ್ತಾರೆ. ನೋಡಿ, ಇವರೇ ಶೀಲಾ ಮ್ಯಾಮು. ಇವರು ಹಾಗೆ ಪಂಕಜ ಮ್ಯಾಮ್ ಇಬ್ಬರು ಕೂಡ ಕೊಡ್ತಾರೆ. ಇವ್ರದ್ದು ಅವತ್ತು ಪಿಕ್ ಸಿಕ್ಕಿತ್ತು, ಬಟ್ ಅವರು ಊಟಕ್ಕೋ ಏನೋ ಹೋಗಿದ್ರು, ಅಷ್ಟರಲ್ಲಿ ನಾನು ಜಸ್ಟ್ ಮಿಸ್ ಮಾಡ್ಕೊಂಡಿದ್ದೆ, ಫೋಟೋ ಕ್ಲಿಪ್ಪಿಂಗ್ ತೆಕ್ಕೊಂಡಿರಲಿಲ್ಲ. ಹಾಗಾಗಿ ಪಂಕಜ ಮ್ಯಾಮ್ದು ನೆಕ್ಸ್ಟ್ ಟೈಮ್ ಚೆಕಪ್ಪಿಗೆ ಹೋದಾಗ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ಈ ಮ್ಯಾಮು ಲ್ಯಾಬಲ್ಲಿ ಇರ್ತಾರೆ. ಹಾಗೆ ಬ್ಲಡ್ ಚೆಕಪ್ಪು ಆ ಥರದ್ದು ಟೆಸ್ಟಿಂಗ್ನ ಈ ಮ್ಯಾಮ್ ಮಾಡ್ತಾರೆ. ಈ ಸರು ಮೆಡಿಕಲ್ ಶಾಪಲ್ಲಿರ್ತಾರೆ. ಹಾಗೆ ಆ ಸರ್ ಬ್ಲೂ ಶರ್ಟ್ ಹಾಕಿರೋ ಸರು ರಿಸೆಪ್ಷನಿಸ್ಟು. ಪ್ರತಿಯೊಂದು ಹಂತದಲ್ಲೂ ಎಲ್ಲರೂ ಖುಷಿ ಖುಷಿಯಿಂದ ನಿಜವಾಗ್ಲೂ ಹಾಸ್ಪಿಟಲ್ಗೆ ಹೋಗಿದ್ದೀವಿ ಅಂತ ನನಗೆ ಯಾವುದೇ ಥರದ ಫೀಲ್ ಆಗಲಿಲ್ಲ. ಆಪ್ರೇಷನ್ಗೆ ಹೋಗಿದ್ದಾಗ ಯಾವುದೋ ಒಂದು ಫ್ರೆಂಡ್ಸ್ ಮನೆಗೋ ರಿಲೇಷನ್ಸ್ ಮನೆಗೆ ನಾನು ಬಂದಿದ್ದೀನಿ ಅನ್ನೋ ರೀತಿಯಲ್ಲೇ ಫೀಲ್ ಆಯಿತು. ಪ್ರತಿಯೊಬ್ಬರೂ ತುಂಬ ಚೆನ್ನಾಗಿ ಮಾತಾಡಿಸಿ, ಹಾಸ್ಪಿಟಲ್ ಅಂದರೆ ಹೀಗಿರ್ಬೇಕಪ್ಪ ಅಂತ ನನಗೆ ನಿಜವಾಗ್ಲೂ ಅನ್ನಿಸ್ಬಿಡ್ತು. ಯಾವುದೇ ಥರದ ಟೆನ್ಷನ್ ಇಲ್ಲದೆ, ಭಯ ಇಲ್ಲದೆ, ಯಾರು ಆಪ್ರೇಷನ್ ಅಂದಾಗ ಎಷ್ಟು ನನಗಂತೂ ನಿಜವಾಗ್ಲೂ ಲೋ ಬಿ ಪಿ ಆಗಿಬಿಟ್ಟಿತ್ತು ಸ್ಟಾರ್ಟಿಂಗ್ ಹೋದಾಗ. ಬಟ್ ಇವ್ರನ್ನೆಲ್ಲ ನೋಡಿ ಒಂದು ತಮಾಷೆ ಖುಷಿ ಎಲ್ಲ ನೋಡಿ ನನಗೆ ಎಲ್ಲ ಮರ್ತೋಯ್ತು. ನಾನೇ ಎಷ್ಟು ಖುಷಿ ಖುಷಿಯಾಗಿ ಎಲ್ಲರ ಜೊತೆನಲ್ಲೂ ಫೋಟೋ ತೆಕ್ಕೊಂಡು ಬಂದಿದ್ದೀನಿ.
ಹಾಸ್ಪಿಟಲ್ ಅಂದರೆ ಹೀಗಿರ್ಬೇಕು ಅನ್ನೋ ಅಷ್ಟು ಖುಷಿ ಆಗೋಯ್ತು ನನಗೆ. ಪ್ರತಿಯೊಬ್ಬರೂ ಎಲ್ಲರೂ ಚೆನ್ನಾಗಿ ನಗ್ನಗ್ತಾ ಮಾತಾಡಿಸ್ತಾರೆ. ಅಷ್ಟು ಸಾಕಲ್ವಾ ನಮಗೆ? ಪೇಷಂಟ್ಗಳಾಗಿ ಹೋಗಿರ್ತೀವಿ, ಆರೋಗ್ಯವಾಗಿ ನಾವು ಮನೆಗೆ ಬರ್ಬೋದು. ಈ ರೀತಿಯಾಗಿ ಎಲ್ಲರೂ ಇದ್ದಾಗ ನಿಜವಾಗ್ಲೂ ನಮಗೆ ಕಾಯಿಲೆ ಬಂದಿದೆ ಅನ್ನೋದನ್ನೇ ನಾವು ಮರೆತ್ಬಿಟ್ಟು ಹ್ಯಾಪಿಯಾಗಿರ್ತೀವಿ. ಇಷ್ಟೇ ತಾನೇ ನಮಗೂ ಬೇಕಾಗಿರೋದು. ಈ ಹಾಸ್ಪಿಟಲ್ ಬಂದು ಅಂದರೆ ಡಾಕ್ಟರ್ ಅಗರ್ವಾಲ್ eye hospital ಬಂದು Kuvempu Nagar, Mysuru, near Apollo hospital ಹತ್ರ ಇದೆ. ನಿಮಗೆ ಯಾವುದೇ ರೀತಿಯ ಅಂದರೆ ಕಣ್ಣಿನಲ್ಲಿ ಯಾವುದೇ ಥರದ ಸಮಸ್ಯೆ ಇತ್ತು ಅಂದರೆ ಡಾಕ್ಟರ್ ಅಗರ್ವಾಲ್ ಹಾಸ್ಪಿಟಲ್ಗೆ, ಐ ಹಾಸ್ಪಿಟಲ್ಗೆ ಹೋಗಿ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಸ್ಟಾಫ್ ಇರ್ಬೋದು, ಡಾಕ್ಟರ್ಸ್ಗಳಿರ್ಬೋದು. ಇದು ನನ್ನ ಖುಷಿಗೋಸ್ಕರ, ನನ್ನ ಚಾನಲ್ನಲ್ಲಿ ಶಾಶ್ವತವಾಗಿ ಉಳ್ಕೊಳ್ಳಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಈ ವಿಡಿಯೋನ ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. ಇದು ಯಾವುದೇ ಥರದ್ದು ಪ್ರಮೋಷನ್ ಆಗಿರ್ಬೋದು ಅಥವಾ ಸ್ಪಾನ್ಸರ್ ವಿಡಿಯೋ ಆಗಿರಲ್ಲ. ಇದು ಇದು ನನ್ನ ಖುಷಿಗೋಸ್ಕರ ಮಾಡ್ತಾ ಇರ್ತಕ್ಕಂಥ ವಿಡಿಯೋ. ಮುಂದೆ ಯಾವ ಕಾರಣಕ್ಕೋಸ್ಕರ ನಮಗೆ ಕಣ್ಣಿನಲ್ಲಿ ಸಮಸ್ಯೆಗಳು ಉಂಟಾಗುತ್ತೆ ಅನ್ನೋದ ಸಾಧ್ಯ ಆದರೆ ಡಾಕ್ಟರ್ಸ್ ಹತ್ರನೇ ಹೇಳಿಸಿ ವಿಡಿಯೋನ ಮಾಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ thank you, thank you for watching. Bye bye, take care.